ಹಾಯ್ ಎಲ್ಲರಿಗೂ ನಮಸ್ಕಾರ, Abhiruchi vlogsಗೆ ಸ್ವಾಗತ. ಇವತ್ತು ನಾನು ಪುಟಾಣಿ ಚಟ್ನಿನ ಮಾಡ್ತಾಯಿದ್ದೀನಿ. ಇದು uttarkarnatakaspecialchatni ಕೂಡ ಹೌದು. ಖಾನಾವಳಿ ಸ್ಟೈಲ್ನಲ್ಲಿ ಯಾವ ಥರ ಪುಟಾಣಿ ಚಟ್ನಿಯನ್ನು ಮಾಡ್ತಾರಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಬೌಲ್ನಷ್ಟು ನಾನು ಪುಟಾಣಿಯನ್ನು ತೊಗೊಂಡಿದ್ದೀನಿ. ಒಂದು ಬಾಳಿಗೆಗೆ ನಾವು ಈ ಪುಟಾಣಿಯನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಬರುವವರೆಗೂ ಹುರಿಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾವು ಹುರಿಬೇಕಾಗತ್ತೆ. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಬೇಗನೆ ಹೊತ್ತು ಬಿಡುತ್ತೆ ಮತ್ತು ರೋಸ್ಟ್ ಆಗಿ ಬರಲ್ಲ. ಚೆನ್ನಾಗಿ ಹುರಿಬೇಕು. ಈ ಥರ ಹುರಿತಾ ಇರಬೇಕು. ಇದು ಹುರಿದಾಗಿದೆ. ಇವಾಗ ಇವನ್ನ ಚೆನ್ನಾಗಿ ಪ್ಲೇಟ್ನಲ್ಲಿ ಹಾಕಿ ಆರಿಸ್ಕೊಳ್ಬೇಕಾಗತ್ತೆ. ಆರಿದ ನಂತರ ಒಂದು ಮಿಕ್ಸಿ ಬೌಲಿಗೆ ನಾವು ಈ ಪುಟಾಣಿಯನ್ನು ಹಾಕಿ ಕರಿಬೇವನ್ನು ಹಾಕಬೇಕಾಗತ್ತೆ. ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಪೌಡರ್ ಮಾಡಿ ತೊಗೊಂಡು ಬರಬೇಕು. ಈ ಥರ ಪೌಡ್ರ್ ಆಗಿರಬೇಕು. ತರಿ ತರಿಯಾಗಿ ಪೌಡ್ರ್ ಮಾಡಬಾರ್ದು ಇದನ್ನು. ಈ ಥರ ಒಂದು ಬ ಡಬ್ಬಿಗೆ ಹಾಕಿ ನಾವು ತಿಂಗಳವರೆಗೂ ಅಲ್ಲ ಜಾಸ್ತಿನೇ ಬರತ್ತೆ. ಈ ಥರ ರೆಡಿ ಮಾಡಿಟ್ಟರೆ ಯಾವಾಗ ಬೇಕಾದರೂ ರೊಟ್ಟೀಲಿ ಹಚ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಹಾಳಾಗಲ್ಲ ಕೂಡ ಇದು. ಈ ಥರ ರೆಡಿ ಮಾಡಿ ಒಂದು ಡಬ್ಬೆಲಿ ಹಾಕಿ ಇಡೀ. ಸಂಕ್ರಾಂತಿ ಹಬ್ಬಕ್ಕೆ ಕೂಡ ಇದನ್ನ ಯೂಸ್ ಮಾಡ್ತಾರೆ. ಸೊ ವಿಶೇಷ ಕೂಡ ಇದು. ಸೊ putanichatni ರೆಡಿ ಆಗಿದೆ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆದಷ್ಟು ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.